ಇದು ಡ್ರೋನ್ ಪ್ರತಾಪನ್ ಡ್ರೋನು. ದೇವರ ಹೆಂಗ್ ಹೊತ್ತು ಕುಣ್ಯಾತಾರ ನೋಡಿ ಬರ್ರಿ ಇಲ್ಲಿ. ವರ್ತೂರ್ ಸಂತೋಷನ್ನ ಹಳ್ಳಿಕಾರ್ ಬಂದಾರ ನೋಡ್ರಿ.
ಈಗ ಹೇಳತ್ತೀನಲ್ರಿ, ಅಂಬಾರಿ ಮೆರವಣಿಗೆ ಇದ ನೋಡ್ರಿ. ಅಂಬಾರಿ ಮೆರವಣಿಗೆ
ಚಾಮುಂಡಮ್ಮನ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲ್ರಿ.
ಅಂಬಾರಿ ಮೆರವಣಿಗೆ ಇದ ನೋಡ್ರಿ. ಅಂಬಾರಿ ಮೆರವಣಿಗೆ ಹೊಂಟೈತಿ ಅಂತ ತೋರ್ಸ್ಕೊಂಡ್ ಹೊಂಟೆ ನಿಮಗ.
ನಮ್ಮ ಉತ್ತರ ಕರ್ನಾಟಕದಾಗ ರೀ ಕಣ್ಮನಸ್ನ್ಯಾಗ ಅನ್ಕೊಂದಿರ್ಕಿಲ್ಲ ಅಂಬಾರಿ ಮೆರವಣಿಗೆ ಆಕತ್ ಅಂತೇಳಿ. ಮೈಸೂರಾಗ ಅಟ್ಟೆ ಐತ್ರಿ. ನಮ್ಮ ಉತ್ತರ ಕರ್ನಾಟಕ ನಮ್ಮ ಬೈಲಹೊಂಗಲ್ದಾಗ ಅಂಬಾರಿ ಮೆರವಣಿಗೆ ಐತ್ರಿ. ಇದೊಂಥರ ನೋಡಾಕ ಕಣ್ಣ ರೋಮಾಂಚನ ನೋಡ್ರಿ ಕರೆ ಹೇಳ್ಬೇಕಂದ್ರ. ನೋಡ್ರಿ ಇವ್ರ ಮ್ಯಾಲ ಅಮ್ಮನ ಆಶೀರ್ವಾದ ಎಷ್ಟೈತಿ, ಎಷ್ಟು ಇದನ್ನ ಭಕ್ತಿಯಿಂದ ಕುಣ್ಯಾತಾರ ನೋಡ್ರಿ ಕರೆ ಹೇಳ್ಬೇಕಂದ್ರ ಇವ್ರ. ಹಳ್ಳಿಕಾರ್ ವರ್ತೂರ್ ಸಂತೋಷನ್ನ ಬೈಲಹೊಂಗಲಕ್ಕೆ ಬಂದಿರ್ರಿ ಚಾಮುಂಡಮ್ಮನ ಜಾತ್ರೆ ಸಂಬಂಧ. ಮತ್ತ ಇನ್ನೊಂದು ಹೇಳ್ಬೇಕಂದ್ರಿ, ಈ ಸದ್ಯ ಏನ್ ಬಸವಣ್ಣ ಅದಾನಲ್ರಿ, ಹಳ್ಳಿಕಾರ್ ಸಂತೋಷಣ್ಣ ಅವ್ರ ಮನ್ಯಾಂದನ ಅಂತಿರದ ಬಸವಣ್ಣ. ಮೈಸೂರು ದಸರಾ ಏನು ಸೇಮ್ ಆಕತ್ತಲ್ರಿ, ಸೇಮ್ ಟು ಸೇಮ್ ಶ್ರೀ ಚಕ್ರ ಚಾಮುಂಡೇಶ್ವರಿ ಅಮ್ಮನವರ ಮರಕುಂಬಿ ಜಾತ್ರಾ ಉತ್ಸವ ಸೇಮ್ ಟು ಸೇಮ್ ಹಂಗಾಗೈತ್ರಿ. ಆದ್ರೆ ಒಂದೇ ಏನು ಫರಕ್ ಅಂದ್ರಿ, ಅಲ್ಲೇ ಅಂಬಾರಿ ಆನಿ ಮೇಲೆ ಹೊರಿಸಿರ್ತಾರ, ಇಲ್ಲಿ ಅಂಬಾರಿ ಆನಿ ಕಡೆಯಿಂದ ಜಗ್ಗಿಸ್ತಾರೆ ಅಟ್ಟರಿ, ಟ್ರಾಲಿ ಮೇಲೆ ಅಂಬಾರಿ ಜಗ್ಗಿಸ್ತಾರು. ಅಷ್ಟ ಫರಕ್ ನೋಡ್ರಿ. ಸೇಮ್ ಟು ಸೇಮ್ ವಾದ್ಯ ಮೇಳ ಎಲ್ಲ ಸೇಮ್ ಹಂಗ ಮಾಡ್ಯಾರ್ರಿ ಇಲ್ಲೂ. ಮತ್ತು ಭಾಳ ಎಷ್ಟು ಸಾಧ್ಯ ಅಷ್ಟು ಚಲೋ ಕಂಟೆಂಟ್ ಕೊಡೋಕೆ ಪ್ರಯತ್ನ ಮಾಡೀನಿ ರೀ. ಮತ್ತು ವಿಡಿಯೋ ಎಷ್ಟು ಚಲೋ ಆಕತ್ತ ಅಷ್ಟು ಚಲೋ ತೆಗಿಯಕ್ಕೆ ಪ್ರಯತ್ನ ಮಾಡೀನಿ ರೀ. ಇಷ್ಟು ಹೇಳಿ ಕೆಲಸ ನಾನು ವ್ಲಾಗ್ ಮುಗ್ಸತ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ದಾಗ ಭೇಟಿ ಆಕನ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಚಾಮುಂಡಮ್ಮನ ಕೃಪಾ ಆಶೀರ್ವಾದ ಎಲ್ಲರೂ ಸದಾ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನಾನು ವ್ಲಾಗ್ ಮುಗ್ಸತ್ತೇನೆ ರೀ. ಎಲ್ಲರಿಗೂ ನಮಸ್ಕಾರಗಳು.